Rakhi ಹಬ್ಬ. ಅಣ್ಣ ತಮ್ಮ ಇದ್ದ ಅಕ್ಕ ತಂಗೀರೆಲ್ಲ Rakhi ಕಟ್ಟಿ ಹಬ್ಬ ಮಾಡ್ಕೊಳ್ತಾರೆ. ಆದರೆ ಇದೊಂದು ಟೈಮ್ ಇದೆ. Rakhi ಹಬ್ಬದ ದಿನ ಮಧ್ಯಾಹ್ನ 12:30ರಿಂದ 1:30ರವರೆಗೆ Rakhi ಕಟ್ಟೋದು ಬೇಡವಂತೆ. ಕಾರಣನೂ ಇದೆ. Rakhi ಅಂದ್ರೆ Rakshabandhan ಕಟ್ಟೋದರ ಹಿಂದಿನ ಕಥೆ ನಿಮಗೆಲ್ಲ ಗೊತ್ತೇ ಇದೆ. ಅಣ್ಣ ತಮ್ಮಂದಿರ ಜೊತೆ ಅಕ್ಕ ತಂಗೀರ ರಿಲೇಶನ್ಶಿಪ್ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಕಟ್ತಾರೆ. ಆದರೆ ಆ ಬಂಧನಕ್ಕೆ ಈ ಭದ್ರಾ ನೆರಳಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನೋದಾದ್ರೆ ಒಂದ್ ಸ್ವಲ್ಪ ವೆಯ್ಟ್ ಮಾಡಬಹುದಲ್ವಾ? ಅದ್ ಸರಿ, ಈ ಭದ್ರಾ ನೆರಳು ಅಂದ್ರೆ ಏನು ಅನ್ನೋ ಪ್ರಶ್ನೆ ಇದೆಯಲ್ವಾ? ಈ ಭದ್ರ ಸೂರ್ಯ ಮತ್ತು ಛಾಯಾದೇವಿಯ ಮಗಳು, ಅಂದ್ರೆ ಶನಿಯ ಸಹೋದರಿ. ಇದನ್ನ ವಿಷ್ಟಿ ಅಂತಾನೂ ಕರೀತಾರಂತೆ. ವಿಷ್ಟಿ ಅಥವಾ ಭದ್ರಾ ನೆರಳನ್ನ ನಂಬಿಕೆಗಳ ಪ್ರಕಾರ ಅಭದ್ರ ಕಾಲ ಅಂತ ಕರೀತಾರೆ. ಈ ಸಮಯದಲ್ಲಿ ಮಾಡಿದ ಕೆಲಸ ಸಕ್ಸಸ್ ಆಗಲ್ಲ, ನೆಗೆಟಿವ್ ರಿಸಲ್ಟ್ ಅನ್ನೇ ಕೊಡುತ್ತೆ. ಯಾಕಂದ್ರೆ ಈ 1 ಗಂಟೆ ಟೈಮಲ್ಲಿ ಭದ್ರಾಳ ಪ್ರಭಾವ ತುಂಬಾ ಜಾಸ್ತಿ ಇರುತ್ತೆ ಅನ್ನೋದು ನಂಬಿಕೆ. ಈ ವಿಷ್ಟಿ ಸಮಯ ಇದೆಯಲ್ಲ, ಜ್ಯೋತಿಷ್ಯದ ಪ್ರಕಾರ ಭದ್ರಾ ನೆರಳು ವಿಶೇಷ ಸಮಯ. ಈ ಸಮಯದಲ್ಲಿ ಯಾವುದೇ ಶುಭ ಅಥವಾ ಅಶುಭ ಕಾರ್ಯಗಳು ನಡೆಯುವುದಿಲ್ಲ. ಭದ್ರಾ ಕಾಲವನ್ನ ವಿಷ್ಟೀಕರಣ ಅಂತಾರೆ. ಈ ಟೈಮಲ್ಲಿ ಯಾವುದೇ ಶುಭ ಕಾರ್ಯ ಮಾಡೋಕ್ ಹೋದ್ರೂ ಅಡೆತಡೆ ಜಾಸ್ತಿ ಅಂತೆ. ಸೊ ಈ ಭದ್ರಾ ಟೈಮಲ್ಲಿ ಮದುವೆ, ಪ್ರಯಾಣ ಮತ್ತು ಇತರ ಶುಭ ಕಾರ್ಯಗಳನ್ನು ಮಾಡೋದೇ ಇಲ್ವಂತೆ. ಅಂಥದ್ರಲ್ಲಿ ಸಹೋದರ ಸಹೋದರಿಯರ ನಡುವಿನ ಪ್ರೀತಿಯ ಸಂಕೇತ ಹಾಗೂ ತಮ್ಮ ಸಹೋದರಿಯರ ರಕ್ಷಣೆಗೆ ಸಹೋದರರು ಕಟ್ಟಿಸಿಕೊಳ್ಳುವ ರಕ್ಷಾಬಂಧನವನ್ನ ಕಟ್ಟೋದು ಬೇಡ ಅಂತಿದ್ದಾರೆ ಪಂಚಾಂಗ ಪಂಡಿತರು. ಅಂದ ಹಾಗೆ ಇದಕ್ಕೆ ಪೌರಾಣಿಕ ಕಥೆನೂ ಇದೆಯಂತೆ. ಭದ್ರ ಇದ್ದಾಳಲ್ಲ, ಈಕೆ ಹುಟ್ಟಿದ್ದು ಶಿವನ ಅನುಗ್ರಹದಿಂದ, ಶನಿದೇವರ ತಂಗಿ. ಹುಟ್ಟುವಾಗಲೇ ವಿಶಿಷ್ಟ ಶಕ್ತಿ ಇದ್ದ ಕಾರಣಕ್ಕೆ ವಿಷ್ಟಿ ಅಂತ ಹೆಸರಿದೆ. ಆದರೆ ಈಕೆ ಹುಟ್ಟುವ ಸಮಯದಲ್ಲಿ ಛಾಯಾದೇವಿಯಲ್ಲಿ ಕ್ರೋಧವೇ ತುಂಬಿಕೊಂಡಿತ್ತಂತೆ. ಹೀಗಾಗಿ ಭದ್ರ ಕೂಡ ಕೆಡುಕಿನ ರಾಯಭಾರಿ ಆದ್ಲಂತೆ. ಕಣ್ಣಿಗೆ ಕಂಡವರನ್ನ ಕಾಡೋದು, ಹಿಂಸೆ ಕೊಡೋದು ಜಾಸ್ತಿ ಆದಾಗ ಈಕೆಯ ಭವಿಷ್ಯದ ಬಗ್ಗೆ ಸೂರ್ಯದೇವ ಚಿಂತಾಕ್ರಾಂತನಾದನಂತೆ. ಕೊನೆಗೆ ಬ್ರಹ್ಮದೇವನ ಮೊರೆ ಹೋಗ್ತಾನೆ ಸೂರ್ಯದೇವ. ಆಗ ಬ್ರಹ್ಮದೇವ ಭದ್ರಾಳಿಗೆ ಭೂಮಿಗೆ ಬಾರದಂತೆ ಆಕಾಶದಲ್ಲೇ ಇರುವಂತೆ ಕಟ್ಟಾಜ್ಞೆ ಮಾಡ್ತಾನೆ. ಆಕಾಶದಲ್ಲೇ ಇರೋ ಭದ್ರ ತನ್ನ ನೆರಳಿಗೆ ಬಂದವರನ್ನೂ ಬಿಡೋದಿಲ್ಲ. ಭದ್ರಾಗೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಭೂಮಿಗೆ ಬರೋಕೆ ಅವಕಾಶ ಕೊಡ್ತಾನೆ ಬ್ರಹ್ಮದೇವ.
ಹಾಗೆ ಭದ್ರ ಭೂಮಿಗೆ ಬರುವ ಕಾಲವನ್ನ ಭದ್ರಾ ನೆರಳು ಅಂತಾರೆ. ಮೇಲಾಗಿ ಭದ್ರಾನ ನೆರಳು ಭೂಮಿಯ ಮೇಲೆ ಬೀಳುವ ಸಮಯದಲ್ಲಿ ಕೈಗೊಂಡ ಶುಭ ಕೆಲಸಗಳಲ್ಲಿ ಅಡೆತಡೆಗಳು ಉಂಟಾಗಬಹುದು ಅನ್ನೋದು ನಂಬಿಕೆ. ಅಂದ ಹಾಗೆ Rakshabandhan ದ ದಿನ ಈ ಛಾಯಾಪುತ್ರಿ ಭದ್ರಾಳ ನೆರಳು ಬೀಳುವ ಮುಹೂರ್ತ 12:30ರಿಂದ 1:30 ಅಂತೆ. ಸುಮ್ಮನೆ ರಿಸ್ಕ್ ಯಾಕೆ? ವಿಷ್ಟೀಕರಣದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯೋದಿಲ್ಲ ಅಂದಮೇಲೆ ಮಧ್ಯಾಹ್ನದ ಮೇಲೇನೆ Rakhi ಕಟ್ಬೋದಲ್ವಾ? ಬೆಳಗ್ಗೇನೂ ಬೇಡ, ಮಧ್ಯಾಹ್ನನೂ ಬೇಡ. ಮಧ್ಯಾಹ್ನ ಊಟ ಮಾಡಿದ ಮೇಲೇನೆ ಅಣ್ಣ ತಮ್ಮಂದರಿಗೆ Rakhi ಕಟ್ಟಿ. ತಮ್ಮ ಆಗಿದ್ರೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ, ಅಣ್ಣ ಆಗಿದ್ರೆ ಆಶೀರ್ವಾದನ ಡಿಮ್ಯಾಂಡ್ ಮಾಡಿ ತಗೊಳ್ಳಿ.